ಆಗಿರಬೇಕು ಅಂದರು. ಹಾಗಾಗಿ ಆ್ಯಂಕರ್ನ ಇಟ್ಕೊಂಡಿಲ್ಲ, ತುಂಬ ಜನ ನಂಗೆ ಗೊತ್ತಿದ್ದಾರೆ ಇಂಡಸ್ಟ್ರಿನಲ್ಲಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಿಂದ ಶುರುವಾದಂಥ ನಮ್ಮ ಚಿಕ್ಕಪ್ಪ ಅವರು ಹುಟ್ಟುಹಾಕಿದಂಥ ಸಂಸ್ಥೆ ಶ್ರೀ ರಾಘವೇಂದ್ರ ಚಿತ್ರವಾಣಿ ಈ ವರ್ಷಕ್ಕೆ ಐವತ್ತು ವರ್ಷಕ್ಕೆ ಬಿದ್ದಿದೆ ಈ ವರ್ಷಕ್ಕೆ. ಹಾಗಾಗಿ ಪ್ರತಿ ವರ್ಷವೂ ಅವರಿದ್ದಾಗ ಮೇ ತಿಂಗಳಲ್ಲಿ ನಾವು ಒಂದು ಹನ್ನೊಂದು ಅವಾರ್ಡು ಕೊಟ್ಕೊಂಡು ಬರ್ತಾ ಇದ್ವಿ. ಫಸ್ಟ್ ಎರಡು ಅವಾರ್ಡ್ ಶುರು ಆಯಿತು ರಾಘವೇಂದ್ರ ಚಿತ್ರವಾಣಿ ಅಂತ. ಅದಾದಮೇಲೆ ನಮ್ಮ ಸಮಾರಂಭಕ್ಕೆ ಸಮಾರಂಭಕ್ಕೆ ಬಂದಂಥ ಎಲ್ಲ ಗೆಸ್ಟ್ಗಳು, ವಿಷ್ಣುವರ್ಧನ್ ಸರ್ ಆಗ್ಬೋದು, ಜಯಮಾಲ ಅವರಾಗ್ಬೋದು, ಬಿ ಸುರೇಶ್ ಅವರಾಗ್ಬೋದು, ಅಥವಾ ಎಮ್ ಎಸ್ ರಾಮಯ್ಯ ಅವರಾಗ್ಬೋದು, ಅಥವಾ ನಮ್ಮ ಆಗಿದೆ ವೀರೇಶ್ ಅವರಾಗ್ಬೋದು, ವಿನಾಯಕ್ ರಾಮ್ ಆಗ್ಬೋದು, ಹೀಗೆ ಒಬ್ಬೊಬ್ಬರು ಒಂದೊಂದು ಕ್ಯಾಟಗಿರಿಗೆ ಒಂದು ಹನ್ನೊಂದು ಅವಾರ್ಡು ಕೊಟ್ಕೊಂಡು ಬಂದ್ವಿ. ನಮ್ಮ ಚಿಕ್ಕಪ್ಪ ಅವರು ಇವತ್ತು ಬದುಕಿದ್ರೆ ಅವ್ರಿಗೆ ಎಪ್ಪತ್ತೇಳು ವಯಸ್ಸಾಗ್ತಾ ಇತ್ತು. ಐವತ್ತೆರಡು ವಯಸ್ಸಲ್ಲೇ ಅವರು ನಮಗೆಲ್ಲ ಬಿಟ್ಟು ಹೋದರು. ಅದೊಂದು ಭಾಳ ನೋವಿನ ಸಂಗತಿ ಇದೆ. ತೊಂಬತ್ನಾಲ್ಕು ವರ್ಷದ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಐವತ್ತು ವರ್ಷ ನಾವು ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂತಂದರೆ ನಾವೇ ಹಿಂದೆ ನೋಡಿದಾಗ ಭಾಳ ಖುಷಿಯಾಗತ್ತೆ. ಯಾಕೆಂದರೆ ಐವತ್ತು ವರ್ಷ ಒಂದು ಜರ್ನಿ ಭಾಳ ಕಷ್ಟ ಇದೆ. ಪಿ ಆರ್ ಒ ಸಂಸ್ಥೆನ ಹುಟ್ಟಾಕಿ ಅದನ್ನು ನೀಟಾಗಿ ಬೆಳೆಸ್ಕೊಂಡು ಎಲ್ಲೂ ಕೂಡ ಆ ಸಂಸ್ಥೆಗಾಗಲಿ ಆ ವ್ಯಕ್ತಿಗಾಗಲಿ ಎಲ್ಲೂ ಅಪಚ್ಯುತಿ ಬರೋ ಥರ ನಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ ಆಗಿದೆ. ನಮ್ಮದು ಎಸ್ ಎಲ್ ಸಿ ಮುಗಿಸಿದ ತಕ್ಷಣ ಅವರೊಂದು ಪ್ರೊಡಕ್ಷನ್ ಶುರು ಮಾಡಿದರು, ಒಲವಿನ ಉಡುಗೊರೆ ಅಂತೇಳಿ. ಆ ಟೈಮಲ್ಲಿ ಅವ್ರ ಜೊತೆಗೆ ಎಂಬತ್ತಾರು ಎಂಬತ್ತೇಳರಲ್ಲಿ ಶುರುವಾಗಿ ಜರ್ನಿ ಓದನ್ನು ಅರ್ಧಕ್ಕೆ ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಇವತ್ತು ಅವರು ಹಾಕಿದ್ದ ನೆರಳು ಅಥವಾ ಅವರು ಬೆಳೆಸಿದ್ದ ಸಂಸ್ಥೆಯಲ್ಲಿ ನಾನಾಗ್ಬೋದು, ಅಥವಾ ಅವ್ರ ಮಗ ಸುನಿಲ್ ಆಗ್ಬೋದು, ಅಥವಾ ನಮ್ಮ ವಾಸು ಆಗ್ಬೋದು, ಈಗಿನ ನನ್ನ ಮಕ್ಕಳಾಗ್ಬೋದು, ಮಾಡ್ತಿರೋದು ಕೆಲಸ ಮಾಡ್ಕೊಂಡು ಹೋಗ್ತಿರೋದು ಭಾಳ ಒಂದು ಗೌರವದ ವಿಷಯ. ನಾವು ಯಾವತ್ತೂ ಕೂಡ ನಮ್ಮ ರಾಘವೇಂದ್ರ ಚಿತ್ರವಾಣಿಗೆ ಋಣಿಯಾಗಿರ್ತೀವಿ, ನಮ್ಮ ಚಿಕ್ಕಪ್ಪನ ಫ್ಯಾಮಿಲಿಗೆ ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇವತ್ತು ಈ ಮೂರು ಜನ ಗೆಸ್ಟ್ನೇ ನಾನು ಕರೆಯೋಕ್ಕೆ ಒಂದು ಕಾರಣ ಇರುತ್ತೆ. ನನಗೆ ಗೊತ್ತಿರೋಂಗೆ ಶ್ರೀನಿವಾಸ ಮೂರ್ತಿಗಳು ನಮ್ಮ ಸುರಿಂದ ಅವ್ರ ಮದುವೆಗೆ ಬಂದಿದ್ದ ಫೋಟೋ ಈಗಲೂ ನಮ್ಮ ಆಲ್ಬಮಲ್ಲಿ ಇದೆ ಸರ್, ಶ್ರೀನಿವಾಸ ಮೂರ್ತಿ ಸರ್ ಈಗಲೂ ಇದೆ. ಹಾಗಾಗಿ ಅನೂಪ್ ಪ್ರಭಾಕರ್ ಅವರ ಫ್ಯಾಮಿಲಿ ಅಷ್ಟು ಜನನೂ ನಮ್ಮ ಚಿಕ್ಕಪ್ಪನಿಗೆ ಭಾಳ ಬೇಕಾದವರು. ಅವ್ರ ತಂದೆ ಆಗಲಿ, ಅವ್ರ ತಾಯಿ ಆಗಲಿ, ಅಥವಾ ಅರ್ಜುನ್ ಫ್ಯಾಮಿಲಿಯವರಾಗ್ಬೋದು, ಅಥವಾ ರಾಜೇಶ್ ಅವ್ರ ಫ್ಯಾಮಿಲಿ ಆಗ್ಬೋದು, ಎಲ್ಲ ಬೇಕಾದವರು. ಅದೊಂದು ಕಾರಣ ಇತ್ತು. ಕೋಮಲ್ ಅವರು ನಮಗೆ ಒಂಥರ ತುಂಬ ಆತ್ಮೀಯರು, ನಮ್ಮ ಚಿಕ್ಕಪ್ಪನಿಗೂ ಆತ್ಮೀಯರವರು, ತುಂಬಾ ಬೇಕಾದವರಾಗಲಿ, ಜಗ್ಗೇಶ್ ಅವರಾಗಲಿ. ಆ್ಯಕ್ಚುಲಿ ಜಗ್ಗೇಶ್ ಅವ್ರಿಗೂ ನಾನು ಇನ್ವೈಟ್ ಮಾಡಿದ್ದೆ ಸರ್, ಕೋಮಲ್ ಸರ್ ಇವತ್ತೇನೋ ಬೇರೆ ಏನೋ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೀವಿ, ನಾನು ಏಪ್ರಿಲ್ ಬರ್ತೀನಿ ಅಂತಂದರು. ಮತ್ತೊಮ್ಮೆ ಬಂದಿರೋ ಎಲ್ರಿಗೂ ಒಂದು ಸ್ವಾಗತ ಕೋರ್ತಾ, ನನಗೆ ಶನೈ ಸರ್ ನೀವು ಬರ ಶನೈಜಿ ನೀವು ಹೇಳೋಕ್ಕಿಂತ ಮುಂಚೆ ನಾನು ಹೇಳ್ಬಿಟ್ಟಿದ್ದೆ, ನೀವೇ ನೀಟಾಗಿ ಮಾಡ್ಕೊಂಡೋಗಿ, ನಿಮ್ದಾದ್ಮೇಲೆ ಬೇಕಾದ್ರೆ ಸುನೀಲ್ ಕೊಡಲಿ ಮಾತಾಡಲಿ, ಅದಾದ್ಮೇಲೆ ಬೇಕಾದ್ರೆ ಪವನ್ ಕೊಡಲಿ ಅಂತೇಳಿ ನಾನು ಅವ್ರು ಕೊಡ್ತೀನಿ ಮೈಕ್ನ, ಅವ್ರು ಹೆಂಗೆ ತೂಗಿಸ್ಕೊಂಡು ಹೋಗ್ತಾರೆ ನನಗೆ ಗೊತ್ತಿಲ್ಲ ಅದನ್ನು, ಆಯಿತಾ. ಸೊ ಏಪ್ರಿಲ್ ಮೊದಲನೇ ವಾರದಲ್ಲಿ ಈ ಸಮಾರಂಭ ಮಾಡಬೇಕು ಅಂತ ಹೇಳಿ, ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಒಂದು ಹಮ್ಮಿಕೊಂಡಿದ್ದೀವಿ ನಮ್ಮ ಎಂಟೈರ್ ರಾಘವೇಂದ್ರ ಚಿತ್ರವಾಣಿ ಬಳಗ, ನನ್ನ ತಮ್ಮಂದರಾಗ್ಬೋದು ಅಥವಾ ನಮ್ಮ ಪತ್ರಕರ್ತ ಸ್ನೇಹಿತರಾಗ್ಬೋದು. ಯಾವಾಗಲೂ ನಮ್ಮ ಚಿಕ್ಕಪ್ಪ ಇದ್ದಾಗ ಹೇಳ್ತಾ ಇದ್ರು, ಎರಡು ಕಣ್ಣು ಅಂತ ಹೇಳ್ತಾ ಇದ್ದಾರೆ, ಒಂದು ಇಂಡಸ್ಟ್ರಿ, ಒಂದು ಪತ್ರಕರ್ತರು ಅಂತೇಳಿ. ಪತ್ರಕರ್ತರಿಲ್ಲದೆ ನಮ್ಮ ಸಂಸ್ಥೆ ಇಲ್ಲ, ಇಂಡಸ್ಟ್ರಿ ಇಲ್ಲದೆ ನಮ್ಮ ಸಂಸ್ಥೆ ಇಲ್ಲ. ಈ ಐವತ್ತು ವರ್ಷ ಜರ್ನಿಗೆ ಕರ್ಕೊಂಬಂದಿರೋಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮ್ಮ ರಾಘವೇಂದ್ರ ಚಿತ್ರವಾಣಿ ತಂಡದಿಂದ ತುಂಬು ಹೃದಯದ ನಮನಗಳು ಅಂತ ಸಲ್ಲಿಸ್ತೀನಿ. ಹಾಗೆ ಉದ್ಯಮಕ್ಕೂ ಅಷ್ಟೇ, ಹಾಗೆ ಮಾಧ್ಯಮಕ್ಕೂ ಅಷ್ಟೇ. ಆ, ಮುಖ್ಯ ಘಟ್ಟಕ್ಕೆ ಬರಬೇಕು ಅಂದರೆ ಈಗ ಐವತ್ತು ವರ್ಷದ ಒಂದು ಲೋಗೋ ಲಾಂಚ್ ಮಾಡಬೇಕು. ಹಾಗಾಗಿ ಶ್ರೀನಿವಾಸ ಮೂರ್ತಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಕೋಮಲ್ ಸರು ಬರಬೇಕು, ಹಾಗೆ ಅನು ಮೇಡಮು ಬರಬೇಕು, ಹಾಗೆ ನಮ್ಮ ಪದ್ಮ, ನಮ್ಮ ಚಿಕ್ಕಮ್ಮ ಅವರು, ಸುಧೀಂದ್ರ ಅವ್ರ ವೈಫ್ ಕೂಡ, ಅವರೆಲ್ಲೂ ಕಾಣಿಸ್ಕೊಡಲ್ಲ, ಎಲ್ಲೂ ಬರೋದಿಲ್ಲ. ಇಲ್ಲ ಈ ಸರಿ ಬರಲೇಬೇಕು, ನಿಮ್ಮ ಜೊತೆಗೆ ಅನು ಪ್ರಭಾಕರ್ ಇರ್ತಾರೆ ಅಂತ ಹೇಳಿದ್ದೀನಿ ನಾನು. ಅನು ಮೇಡಮ್, ಹಾಂ, ಅವರೆಲ್ಲೂ ಬರೋಲ್ಲ ಅವರು. ಸಾಧ್ಯ ಆದರೆ ನೀವೇ ಮಾತಾಡಿಸ್ಬೇಕು ಅವ್ರಿಗೆ, ಅದು ಗೊತ್ತಿಲ್ಲ ನಮಗೆ. ಪಾಸು ಐವತ್ತನೇ ವರ್ಷದ ಒಂದು ಲೋಗೋ ಲಾಂಚ್ ಮಾಡ್ತಿದ್ದಾರೆ ಶ್ರೀನಿವಾಸ ಮೂರ್ತಿಗಳು ಮತ್ತು ಕೋಮಲ್ ಅವರು ಮತ್ತು Anu madam. Thank you, thank you.
ಹಿಂಗಾ ಫಾರ್ವರ್ಡಾ?
So ಇದನ್ನ ದೃಷ್ಟಿಯಿಂದ ಇವತ್ತೊಂದು ಲೋಗೋ ಲಾಂಚನ್ನ ಮಾಡಿದ್ದೀವಿ. ಬಂದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. ತುಂಬ ಶಾರ್ಟ್ ಟೈಮಲ್ಲಿ ಕರೆದೆ ನಾನು, ಜಸ್ಟ್ ಟೂ ಡೇಸ್ ಆಗಿತ್ತು. ಇವತ್ತು ಮಾಡೋದು ಏನು ಪ್ಲ್ಯಾನ್ ಇರಲಿಲ್ಲ, ಬಟ್ ನನಗೆ ತುಂಬ ಜನ ಅಡ್ವೈಸ್ ಮಾಡಿದ್ರೆ ಇವತ್ತು ಏನಾರೋ ಒಂದು ಮಾಡಿ ಆ್ಯಕ್ಟಿವಿಟೀಸು ಅಂತಂದಾಗ ಇದನ್ನು ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಅನು ಮೇಡಮ್, ಶ್ರೀನಿವಾಸ ಮೂರ್ತಿಗಳಿಗೆ ಮತ್ತು ಕೋಮಲ್ ಅವ್ರಿಗೆ. ನಾನು ಆಗಲೇ ಹೇಳಿದೆ ನಾನು, ನಮಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಭಾಳ ಬೇಕಾದ ಸ್ನೇಹಿತರು, ಅವ್ರ ಫ್ಯಾಮಿಲಿಯವರೆಲ್ಲ ಅಂತ ಹೇಳಿ. ಆಮೇಲೆ ನಮ್ಮ ಚಿಕ್ಕಪ್ಪ ಗುಂಡನ್ ಮದುವೆ ಆಗ್ಬೋದು ಅಥವಾ ಪಟ್ಟಣಕ್ಕೆ ಬಂದ ಪುಟ್ಟದಲ್ಲೂ ಕೂಡ ನೀವು ಆ್ಯಕ್ಟ್ ಮಾಡಿದ್ರಿ. ಈ ಎಲ್ಲ ದೃಷ್ಟಿಯಿಂದ ನಿಮ್ಗೆ ಇನ್ವೈಟ್ ಮಾಡಿದ್ವಿ ಸರ್.
ಎಲ್ಲರಿಗೂ ಇವತ್ತಿನ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರ. ವಿಶೇಷವಾಗಿ ಆ, ನಾನು ಫಸ್ಟು ಸುಧೀಂದ್ರ ಸಾರಿಂದ ಶುರು ಮಾಡಿ ಶ್ರೀನಿವಾಸ ಮೂರ್ತಿ ಸಾರಿಗೆ ಬರೋಣ ಅಂದ್ಕೊಂಡೆ, ಬಟ್ ಶ್ರೀನಿವಾಸ ಮೂರ್ತಿ ಸಾರಿಂದ ಶುರು ಮಾಡಿ ಆಮೇಲೆ ಅಲ್ಲಿಗೆ ಬರ್ತೀನಿ. ನಾನು ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮಣ್ಣ ಸಾರ್ ಮನೆಗೆ ಕರ್ಕೊಂಡೋಗಿದ್ರು ಸಂಪಂಗಿ ರಾಮನಗರದಲ್ಲಿ. ಅವ್ರು ಬಂದಾಗ ಅವರು ಇವನು ಸಿನಿಮಾ ಕರ್ಕೊಂಬಂದ್ಬಿಡ್ತೀಯ ಅಂತ ಅಂದಿದ್ರು. ಅದು ಯಾವ ಬಾಯಲ್ಲಿ ಅಂದರೋ ಏನೋ ಗೊತ್ತಿಲ್ಲ. ಅದಾದಮೇಲೆ ನಾನು ಸಿನಿಮಾಗೆ ಬಂದೆ. ಮತ್ತು ನಮ್ಮ ಸೆಕೆಂಡ್ ಕ್ಲಾಸಲ್ಲಿ ಲೆಮನ್ ಆ್ಯಂಡ್ ಸ್ಪೂನ್ ರೇಸ್ ಒಳಗಡೆ ಯಾಮಾರಿಸಿ ಗೆದ್ದಿದ್ದೆ. ಆವಾಗ ಇವರೇ ಬಂದು ನಮಗೆ ಅವಾರ್ಡು ಕೊಟ್ಟರು. ಅವತ್ತಿಂದ ಇವತ್ತವರೆಗೂ ಶ್ರೀನಿವಾಸ ಮೂರ್ತಿ ಅಣ್ಣ ನನಗೆ ಒಂದು ತಂದೆ ಸ್ವರೂಪ. ಅವ್ರ ನವೀನಿನ ಆ, ನವೀನ್ ಥರ ಹೇಗೋ ನಾನು ಅದೇ ಥರ ಅವ್ರನ್ನ ಕಾಲದಿಂದ ನೋಡ್ಕೊಂಬಂದಿದ್ದೀನಿ, ಜೊತೇಲಿ ಬೆಳೆದಿದ್ದೀನಿ. ನನ್ನ ಕಷ್ಟ ಕಾಲದಲ್ಲಿ ಎಲ್ಲ ಎಲ್ಲ ಕಡೆಯೂ ಅವರು ನಾ ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಒಂದು ಮೂವಿ ಮಾಡೋದಕ್ಕೂ ಅವರೇ ಪ್ರೋತ್ಸಾಹ ಕೊಟ್ಟು ನನಗೆ ಮಾಡಿದ್ದು. ಇನ್ನು ನೆಕ್ಸ್ಟು ನಮ್ಮ ಅನು ಪ್ರಭಾಕರ್ ಅವರು, ಅನು ಪ್ರಭಾಕರ್ ಮುಖರ್ಜಿಯವರು. ಅವ್ರು ನೋಡಿದ್ರೆ ಎಲ್ಲರಿಗೂ ಅಲರ್ಜಿ, ಯಾಕಂದರೆ ಅವರಲ್ಲಿ ಅಷ್ಟೊಂದು ಎನರ್ಜಿ ಇದೆ. ಅದು ಅವ್ರು ರಘು ಮುಖರ್ಜಿಯಿಂದ ಬಂತೋ ಇಲ್ಲ ಅವ್ರ ಸ್ವಂತ ಪರ್ಸ್ನಲ್ ಎನರ್ಜಿನೋ ಗೊತ್ತಿಲ್ಲ. ಬಟ್ ಬಟ್ ಅವರು ನಾನು ಫಸ್ಟ್ ಟೈಮ್ ಅವ್ರನ್ನ ತವರಿಗೆ ಬಾ ತಂಗಿಲಿ ಶಿವಣ್ಣ ಅವ್ರ ಪೇರಾಗಿ ಮಾಡಿದರು. ಅವತ್ತಿಂದನೂ ಅವ್ರು ಹೇಗಿದ್ದಾರೋ ಹಾಗೇ ಇದ್ದೀರಾ, ಒಳ್ಳೆಯದು, ಆಲ್ the best. ಮತ್ತು ನಮ್ಮ ಸುಂದ್ರ ಸುಧೀಂದ್ರ ಸರ್ ಅವರ ವೈಫ್ ಇದ್ದಾರೆ. ಅಮ್ಮ, ನಿಮಗೆ ನಮಸ್ಕಾರ. ನಿಮ್ಮ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಅದಕ್ಕೆ ಜಾಸ್ತಿ ಮಾತಾಡಲ್ಲ ನಾನು. ಸುಧೀಂದ್ರ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತೇನಾದರೂ ಒಂದು ಚಿಕ್ಕದು ಮೋಷನ್ಲೆಸ್ ಕಾಮಿಡಿ ಮಾಡಬೇಕು ಅಂದರೆ ಅದಕ್ಕೆ ಅವರೇ ಮೂಲ ಕಾರಣ. ಯಾಕಂದರೆ ಅವ್ರು ಮಾತಾಡ್ತಾ ಇದ್ದಿದ್ದಂಥ ವಿಧಾನ ಹೆಂಗೆ ಅಂದರೆ, ಅವರು ಇಡೀ ಬರೀ ಲಿಪ್ ಮೂಮೆಂಟ್ ಮಾತ್ರ ಆಡ್ತಾಯಿತ್ತು, ಅದರಲ್ಲಿ ಭಯಂಕರ ಕಾಮಿಡಿ ಪಂಚಸ್ ಹಾಕ್ಬಿಡೋರು. ಈ ಬೇಡ ಕೃಷ್ಣ ರಂಗಿನಾಟ ಚಿತ್ರ ಪಾಲ್ ಎಂಟರ್ಪ್ರೈಸಸ್ ಅವರು ರಿಲೀ ರಿಲೀಸ್ ಮಾಡುವಂಥ ಟೈಮಲ್ಲಿ ಅವರೆಲ್ಲ ಮೇಲೆ ಬಿಸ್ನೆಸ್ ಮಾತಾಡ್ಬೇಕಾದ್ರೆ ಸುಧೀಂದ್ರ ಸರು, ವೆಂಕಟೇಶ್ ಅವರು, ನಾನು ಆ ಕಾರ್ನರಲ್ಲಿ ನಿಂತಿದ್ವಿ. ಯಾಕಪ್ಪ ಡಲ್ ಆಗಿದೆಯಾ ಅಂದರು. ಯಾಕಂದರೆ ಆ ಪಿಕ್ಚರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಆಗ ಸುಧೀಂದ್ರ ಸರ್ಗೆ ಹೇಳಿದೆ, ಸರ್ ಯಾವುದೋ ದೊಡ್ಡ ಪಾತ್ರಗಳು ಸಿಕ್ಕಿಲ್ಲ ಸರ್ ಅಂತ. ಏ ನೀನು ತುಂಬ ದೊಡ್ಡದಾಗಿ ಬೆಳಿತೀಯಪ್ಪ ಅಂತ ಹೇಳಿದರು. ಅವ್ರು ಹೇಳಿದ ಮಾತನ್ನ ನಾನು ಆವಾಗವಾಗ ಯಾವಾಗಲೂ ಜ್ಞಾಪಿಸ್ಕೊತಾನೆ ಇರ್ತೀನಿ. ಅವರು ಅವ್ರು ಹಾಕಿರೋಂಥ ಸಂಸ್ಥೆ ಇವತ್ತು ಐವತ್ತು ವರ್ಷ ಆಗಿದೆ. ಆದರೆ ಅದೊಂದು ಇವತ್ತಿನ ಒಂದು ಸಂಸ್ಥೆಗೆ ಒಂದು ಬೇಸ್ಮೆಂಟ್ ಹಾಕಿರೋದೇ ಒಂದು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಒಂದು ಆ ಕಲ್ಚರ್ನ ಇಲ್ಲಿ ತೊಗೊಂಬಂದಿದ್ದಾರೆ. ಯಾಕಂದರೆ ಇವತ್ತು ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇದೆ, ಬಟ್ ಇವರು ಹಾಕಿರೋಂಥ ಸಂಸ್ಥೆ ಇವತ್ತು ಐವತ್ತು ವರ್ಷ ಆದರೂ ಅವ್ರು ನಮ್ಮ ಜೊತೆ ಇಲ್ಲ ಅಂದ್ರೂ ಅವರ ಸ್ವಂತ ಅಣ್ಣ ಅವ್ರ ಮಗ ಆಗಿರೋಂಥ ನಮ್ಮ ವೆಂಕಟೇಶ್ ಅವರು ಅದನ್ನು ನಡ್ಕೊಂಬಂದಿದ್ದಾರೆ. ಇವ್ರ ಬಾಂಧವ್ಯ ಪಾರ್ಥಿಬನ್ ಪಿಕ್ಚರ್ ಒಂದು ಮೂವಿ ಬಂದಿತ್ತು, ಅದರೊಳಗೆ ಚಿಕ್ಕಪ್ಪ ಮತ್ತು ಅಣ್ಣನ ಮಗನ ಒಂದು ಲವ್ನ ನಾನು ಸಿನಿಮಾಲಿ ನೋಡಿದ್ದೆ. ಬಟ್ ನಿಜವಾದ ಜೀವನದಲ್ಲಿ ನೋಡಿದ್ದು ಇವರಲ್ಲೇ. ಇವರು ಇವರೊಬ್ಬರೇ ಹೋಗೋದಲ್ಲದೆ ಅವ್ರ ಅವ್ರ ಮಕ್ಕಳನ್ನ ಅವ್ರ ಜೊತೆಗಳ್ಗೆ ಹಾಕ್ಕೊಂಡು, ಅವ್ರು ಸ್ವಲ್ಪ ಸ್ಲೋ ಆಗಿದ್ರೂ ಅವ್ರನ್ನ ಬಿಡ್ದಂಗೆ ಎಳ್ಕೊಂಡು ಇವ್ರು ಸ್ಪೀಡಿಗೆ ಕರ್ಕೊಂಡು ಬಂದು ಇವತ್ತು ಈ ಐವತ್ತು ವರ್ಷ ಸಂಸ್ಥೆ ಆಗೋವಂಥ ಒಂದು ಮಟ್ಟಕ್ಕೆ ಕರ್ಕೊಂಬಂದಿದ್ದಾರೆ. ಆ ದೇವರು ನಿಮ್ಮ ಮುಂದಿನ ತಲೆಮಾರಿಂದ ನೂರು ವರ್ಷನೂ ಆಗಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಬರೋಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ thank you.
ಸರಿ.
ನೀವು ಮಾತಾಡಿ ಆಮೇಲೆ.
ಎಲ್ರಿಗೂ ನಮಸ್ಕಾರ. ರಥಸಪ್ತಮಿ ಆ, ರಥಸಪ್ತಮಿ ಹಬ್ಬದ ಶುಭಾಶಯಗಳು. ಕಡೆ ದಿನ ಎಳ್ಳು ಬೆಲ್ಲ ಹಂಚ್ಕೊಳ್ಳೋಕೆ ಇವತ್ತು ಆ ಸಂಬಂಧಗಳ ಒಂದು ಸ್ಟ್ರಾಂಗ್ ಬಾಂಡ್ ಇಲ್ಲಿ ಕಾಣಿಸ್ತಾ ಇದೆ ಅಂತ ನನಗನ್ಸುತ್ತೆ. ಬಹಳ ಸಂತೋಷ ಆಯಿತು ನಿಮ್ಮೆಲ್ಲರನ್ನೂ ನೋಡಿ. ಆ, ನಾನು ಸುಮಾರು ವಾಸು ಸರು, ನಮ್ಮ ನಾಗೇಶ್ ಅವರು, ಆ, ಮನು, ಮೋಕ್ಷ ಎಲ್ಲನೂ ಹಳಬ್ರನ್ನೆಲ್ಲ ನೋಡಿದಾಗ ನನ್ನ ಪ್ರೆಸ್ ಮೀಟ್ಸ್ ಜ್ಞಾಪಕ ಬರುತ್ತೆ. ಆವಾಗ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಇದು ಏನೂ ಇರಲಿಲ್ಲ. ಒಂದು ನಾಲ್ಕು ಕ್ಯಾಮ್ರಾ ಇರೋದು, ಡಿ ಸಿ ನಾಗೇಶ್ ಸರು, ನಾಗೇಶ್ ಅವರು, ವೀರೇಶ್ ಸರ್ ಇರೋರು, ಬಿಟ್ಟರೆ ಶೆನಾಯ್ ಅವರು, ಆ, ವಾಸು ಸರು, ಎಲ್ಲ ಸೀನಿಯರ್ಸ್, ಗಣೇಶ್ ಸರ್ ಎಲ್ಲರೂ. So that was press meet. S Murthy sir ಮೇಯ್ನಾಗೆ ಅವ್ರು ಕೂತಿದ್ರೆ ಭಯ ನಮಗೆ. ವಿಜಯ್ ಸಾರಥಿ ಸರು ಏನು ಏನು ಕ್ವೆಶನ್ ಕೇಳ್ತಾರೆ ಇವ್ರು ನಮಗೆ ಅಂತ. ಸೊ ಅವ್ರನ್ನೆಲ್ಲ ನೋಡುವಾಗ ಒಂದು ನೆನಪುಗಳು ಆ, ಬರುತ್ತೆ ಮನಸ್ಸಲ್ಲಿ, ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ಸಂತೋಷ ಆಗುತ್ತೆ. ಸೊ thank you Venkatesh ಅವ್ರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡೋದಕ್ಕೆ. ಆ, ಶೆಣಾಯ್ ಸರ್ ಹೇಳಿದ್ರು, ಆ, ಈ ಥರ ವೆಂಕಟೇಶ್ ಅವರು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಬನ್ನಿ ಅಂತ. ನನಗೆ ಜ್ಞಾಪಕ ಇರೋ ಹಾಗೆ ಪ್ರಾಬ್ಲಿ ನಾನು ಹೃದಯ ಹೃದಯ ಸ್ಟಾರ್ಟ್ ಮಾಡಿದಾಗ ಅಥವಾ ಚೈಲ್ಡ್ ಆರ್ಟಿಸ್ಟ್ ಆದಾಗಿಂದನೂ ಸುಧೀಂದ್ರ ಸರ್ ಅವರ ಪರಿಚಯ, ಅವರ ಮು ಅವರ ಮುಖ, ಅವರ ಒಂದು ಕೆಲಸ ಎಲ್ಲವನ್ನೂ ನಾನು ನೋಡ್ಕೊಂಡು ಬೆಳೆದಂಥವಳು. ಸೊ ಇವತ್ತು ಅವ್ರು ಸ್ಥಾಪಿಸಿದಂಥ ಸಂಸ್ಥೆ ಐವತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ ಅಂದರೆ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಅವ್ರು ಹೇಳ್ದಾಗೆ ಬಹಳ ನಾವು ಇಂಡಸ್ಟ್ರೀಲಿ ಇದನ್ನು ನಮ್ಗೆ ಕಾಣೋಕೆ ಸಿಗಲ್ಲ ಅನ್ಸುತ್ತೆ, ಇಷ್ಟು ವರ್ಷ ಕೆಲಸ ಆಗ್ತಿರೋದು ಒಂದು ಸಂಸ್ಥೆಯಿಂದ. ಅದನ್ನು ಕೋಮಲ್ ಸರ್ ಹೇಳ್ದಾಗೆ ಅವ್ರು ಮುಂದುವರಿಸ್ತಾ ಇದ್ದಾರೆ. ವೆಂಕಟೇಶ್ ಅವರು ಜೊತೆನಲ್ಲಿ ಇರೋರು ಯಾವಾಗಲೂ ಇಬ್ಬರು ಜೊತೆನಲ್ಲೇ ನಾನು ನೋಡ್ತಾ ಇದ್ದೆ. ಆಮೇಲೆ ಅಫ್ಕೋರ್ಸ್ what happened, ತುಂಬ ಚಿಕ್ಕ ವಯಸ್ಸಿಗೆ ಸರ್ನ ಕಳ್ಕೊಂಡ್ವಿ. ಬಟ್ ಅವರ ಒಂದು ಲೆಗೆಸಿನ ಅವ್ರು ಹಾಕೊಟ್ಟಂಥ ಒಂದು ಹಾದಿನಲ್ಲಿ ವೆಂಕಟೇಶ್ ಅವ್ರು ನಡೀತಾ ಇರೋದು. ಅವರ ವಾಸು ಇರ್ಬೋದು, ಅವರ ಸುಧೀಂದ್ರ ಸರ್ ಮಗ ಇರ್ಬೋದು, ಅವ್ರನ್ನೆಲ್ಲ ಅವ್ರು ಟ್ರೈನ್ ಮಾಡ್ಕೊಂಡು ಇವಾಗ ಅದೇ ಹಾದಿನಲ್ಲಿ ನಡೆಸ್ತಾ ಇದ್ದಾರೆ. ಅದು ಬಹಳ ಖುಷಿ ಕೊಡುವಂಥ ವಿಷಯ. ಆಮ್, ಅಮ್ಮನ್ನ ಜಾಸ್ತಿ ಭೇಟಿ ಮಾಡಿರಲಿಲ್ಲ, ಒಂದ್ಸರಿ ಭೇಟಿ ಮಾಡಿದ್ದೆ ಅನ್ಸುತ್ತೆ, ಒಂದೆರಡು ಸರಿ ಮನೆಗೆ ಹೋಗಿದ್ದೆ, ಆದರೆ ಮೇಲೆ ಹೋಗಿ ಭೇಟಿ ಮಾಡುವಂಥ ಒಂದು ಅವಕಾಶ ಆಗಿರಲಿಲ್ಲ. ಬಟ್ ಖುಷಿ ಆಯಿತು ಅಮ್ಮ ಅವ್ರನ್ನ ನೋಡಿದ್ದಕ್ಕೆ. ಅವ್ರಿಗೂ ಅವರ ಮಗ, ಸೊಸೆ, ಆ, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ಆ, ನನ್ನ ಕಡೆಯಿಂದ ಅಭಿನಂದನೆಗಳು. ಆ, ಹಾಗೆ ಆ, ಆ, ದೇವರ ಆಶೀರ್ವಾದ ನಿಮ್ಮ ಫುಲ್ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ವೆಂಕಟೇಶ್ ಅವ್ರ ಫ್ಯಾಮಿಲಿನೂ ಮೀಟ್ ಮಾಡಿದೆ, ಅವ್ರ ವೈಫ್ ಎಲ್ಲನೂ. I am happy.
ಅಂಕಲ್, ಜೆ ಕೆ ಅಂಕಲ್, ನಾನು ಯಾವಾಗಲೂ ಅಮ್ಮ ಮುಂಚೆಯಿಂದನೂ ಜೆ ಕೆ ಅಂತ ಕರಿತಾ ಇದ್ರು. ನನಗೆ ಅದೇ ಅಭ್ಯಾಸ, ಜೆ ಕೆ ಅಂಕಲ್. ನಾನು ಯಾವತ್ತೂ ಶ್ರೀನಿವಾಸ್ ಅಂಕಲ್ ಅಂತ ಕರೆದೇ ಇಲ್ಲ ಅವ್ರನ್ನ, ಜೆ ಕೆ ಅಂಕಲ್ ಅಂತಲೇ ರೆಫರ್ ಮಾಡೋದು. ಜೆ ಕೆ ಅಂಕಲ್ ನೋಡಿ ಬಹಳ ಸಂತೋಷ ಆಯಿತು. ಅವರು ಆವಾಗ ಇವಾಗ ಫಂಕ್ಷನ್ಸಲ್ಲಿ ಸಿಕ್ಕಾಗ ಎಲ್ಲ ನೋಡಿದಾಗ ಕೇಳ್ತಾರೆ, ಹೆಂಗಿದೆ ಲೈಫ್, ಹೆಂಗಿದೆ, ಖುಷಿಯಾಗಿದೆಯಾ, ಆರಾಮಾಗಿದೆಯಾ? ಅವ್ರ ಪ್ರಶ್ನೆಗಳದು. ನನ್ನ ತಂದೆ ನೆನಪಾಗುತ್ತೆ ನನಗೆ. ಆ ಕನ್ಸರ್ನ್ ಅವರಲ್ಲಿರೋದು ಫಸ್ಟ್ ಕೇಳೋದೇ ಅದು. ಆಮೇಲೆ ನನ್ನ ಮಗಳ ಬಗ್ಗೆ ಅಥವಾ ಅಮ್ಮನ ಬಗ್ಗೆ ಅಥವಾ ನಮ್ಮ ಯಜಮಾನ್ರ ಬಗ್ಗೆ ಕೇಳ್ತಾರೆ. ಫಸ್ಟ್ ಅವ್ರು ಕೇಳೋದೇ ನನ್ನ ಬಗ್ಗೆ, ಸಂತೋಷವಾಗಿದೆಯಾ, ಹ್ಯಾಪಿ ಆಗಿದೆಯಾ ನೀನೀಗ ಅಂತ. ಸೊ ಅಂಕಲ್ನ ನೋಡಿ ಖುಷಿ ಆಯಿತು. ಆ್ಯಂಡ್ ಕೋಮಲ್ ಅವರು ವಂಡರ್ಫುಲ್ ಆರ್ಟಿಸ್ಟ್. ಅವರು ತವರಿಗೆ ಬಾ ತಂಗಿ ಬಗ್ಗೆ ಹೇಳಿದ್ರು. ನನಗೆ ತುಂಬ ನೆನಪಿರೋದು ಅಂದರೆ ಶಾಂತಿ ನಿವಾಸ. ಅದರಲ್ಲಿ ತುಂಬ ಕಷ್ಟ ಆಗೋದು ಕೋಮಲ್ ಅವ್ರ ಜೊತೆ ಶಾಟ್ಸ್ ಇದ್ದರೆ. ದೀಪು ಯಾವಾಗಲೂ ಬೈತಾ ಇರೋರು, ಸ್ಟಾಪ್ ಲಾಫಿಂಗ್, ಸ್ಟಾಪ್ ಲಾಫಿಂಗ್ ಅಂತ. ಅವ್ರ ಜೊತೆಲಿದ್ರೆ ನಗು ತಡ್ಕೊಳಕ್ಕೆ ಆಗಲ್ಲ ಶಾರ್ಟ್ಸಲ್ಲಿ. I had a wonderful experience working with him as well. So Venkatesh ಅವರ ಒಂದು ಕೃಪೆಯಿಂದ ಇವತ್ತು ಅವರೆಲ್ಲರನ್ನೂ ಭೇಟಿ ಮಾಡಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಈ ಒಂದು ಲೋಗೋ ಲಾಂಚ್ಗೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏಪ್ರಿಲಲ್ಲಿ ನೀವು ಅಂದ್ಕೊಂಡಿರೋ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
ನೋಡಿದವರೇ ಜಾಸ್ತಿ ಇದ್ದಾರೆ. ಅದಲ್ಲದೆ.